Kumaraswamy ಅವರು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ 24 ಗಂಟೆ ಒಳಗಡೆ ಎಲ್ಲ ರೈತರ ಸಾಲವನ್ನು ಮನ್ನಾ ಮಾಡ್ತೀನಿ ಅಂತ ಚುನಾವಣೆಗೆ ಮೊದಲು ಹೇಳಿದ್ರು. ಆನಂತರ ಕೆಲ ದಿನಗಳ ಹಿಂದೆ ನನಗೆ ಸಾಲ ಮನ್ನಾ ಮಾಡುವುದಕ್ಕೆ 15 ದಿನ ಟೈಮ್ ಕೊಡಿ, 15 ದಿನ ಆದ ನಂತರ ಸಾಲ ಮನ್ನಾ ಮಾಡುವುದು ಖಚಿತ ಅಂತ Kumaraswamy ಅವರು ಹೇಳಿದ್ರು. ಆದರೆ ಈಗ ರೈತರ ಸಾಲದ ಬಗ್ಗೆ Kumaraswamy ಅವರು ಏನ್ ಹೇಳ್ತಿದ್ದಾರೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈಗ ನಮ್ಮ ರಾಜ್ಯದ ರೈತರು ಎಲ್ಲ ಕಾಯ್ತಾ ಇರುವುದು ರೈತರ ಸಾಲವನ್ನ Kumaraswamy ಅವರು ಮನ್ನಾ ಮಾಡ್ತಾರಾ ಇಲ್ವಾ ಅಂತ. Kumaraswamy ಅವರು ಈ ಹಿಂದೆ ಕೂಡ ಹೇಳಿದ್ದರು, ನಮ್ಮದು ಸ್ವತಂತ್ರ ಸರ್ಕಾರ ಅಲ್ಲ, ನಮ್ಮದು ಸಮ್ಮಿಶ್ರ ಸರ್ಕಾರ. ನಾನು ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳಬೇಕಂದ್ರೆ ಕಾಂಗ್ರೆಸ್ ಮುಖಂಡರ ಜೊತೆ ಮಾತನಾಡಬೇಕು, ಅವರ ಜೊತೆ ಚರ್ಚೆ ನಡೆಸಿ ನಿರ್ಧಾರವನ್ನು ತೆಗೆದುಕೊಳ್ತೀನಿ ಅಂತ ಹೇಳಿದ್ರು. ಆ ನಂತರ ನಾನು ಸಾಲ ಮನ್ನಾ ಮಾಡುವುದು ಖಚಿತ, ಆದರೆ ನನಗೆ 15 ದಿನ ಟೈಮ್ ಕೊಡಿ ಅಂತ ಕೂಡ Kumaraswamy ಅವರು ಹೇಳಿದ್ರು. ಆದರೆ ಈಗ 15 ದಿನ ಆಗಿದೆ. ಈಗ Kumaraswamy ಅವರು ಏನ್ ಹೇಳ್ತಿದ್ದಾರೆ ಗೊತ್ತಾ? ಮತ್ತೆ ಸಾಲ ಮನ್ನಾ ಮಾಡುವುದು ಖಚಿತ, ಆದರೆ ನಮಗೆ ಇನ್ನೂ ಸ್ವಲ್ಪ ಟೈಮ್ ಬೇಕು ಅಂತ Kumaraswamy ಅವರು ಹೇಳ್ತಿದ್ದಾರೆ. ಮೂಲಗಳ ಪ್ರಕಾರ ತಿಳಿದು ಬಂದಿರುವುದೇನೆಂದ್ರೆ ರೈತರ ಸಾಲ ಮನ್ನಾ ಮಾಡುವುದಂತೂ 100ಕ್ಕೆ 100ರಷ್ಟು ಖಚಿತ ಅಂತ ತಿಳಿದು ಬರ್ತಿದೆ. ರೈತ ಬಾಂಧವರೇ, ನೀವೇನು ತಲೆ ಕೆಡಿಸಿಕೊಳ್ಳಬೇಡಿ, ರೈತರ ಸಾಲ ಮನ್ನಾ ಆಗುವುದು ಖಚಿತ, ಆದರೆ ಅದಕ್ಕೆ ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತದೆ ಅಷ್ಟೇ. ನಿಮ್ಮ ಪ್ರಕಾರ ರೈತರ ಸಾಲವನ್ನ ಮನ್ನಾ ಮಾಡಬೇಕು ಅಂದ್ರೆ ಎಸ್ ಅಂತ ಕಮೆಂಟ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ ಹಾಗೂ ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. ಇದೇ ರೀತಿಯಾದ ಮತ್ತಷ್ಟು ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching.